ಹಾಯ್ ಫ್ರೆಂಡ್ಸ್, ಇವತ್ತು ಬ್ಲೌಸ್ಗೆ ಹುಕ್ಸ್ ಹೇಗೆ ಹಾಕೋದು ಅಂತ ನೋಡೋಣ. ಮೊದಲಿಗೆ ಸೂಜಿ ಬೇಕು, ದಾರ ಬೇಕು, ಮತ್ತು ಹುಕ್ಸ್ ಬೇಕು, ಮತ್ತು ಮಾರ್ಕಿಂಗ್ ಚಾಕ್ ಬೇಕು. ಮೊದಲಿಗೆ ಬ್ಲೌಸ್ನ ಈ ಥರ ಎತ್ಕೊಂಡು ಮಾರ್ಕ್ ಮಾಡ್ಕೊಬೇಕು. ನೋಡಿ, ಫಸ್ಟು ಈ ಥರ ಮಾರ್ಕ್ ಮಾಡ್ಕೊಬೇಕು. ನೆಕ್ಸ್ಟು ಈ ಥರ ಎಡ್ಜಲ್ಲಿ ಮಾರ್ಕ್ ಮಾಡ್ಕೊಬೇಕು. ನೆಕ್ಸ್ಟ್ ಈ ಎರಡನ್ನು ಸೇರಿಸಿ ನೋಡಿ ಈ ಥರ ಫೋಲ್ಡ್ ಮಾಡಿ ನೋಡಿ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೊಬೇಕು. ಮತ್ತು ಮಧ್ಯದ್ದು ಮತ್ತು ಫಸ್ಟ್ ಒಂದು ಮಾರ್ಕ್ ಏನಿರುತ್ತೆ ಅವೆರಡನ್ನೂ ಸೇರಿಸಿ ಈ ಥರ ಇನ್ನೊಂದು ಮಾರ್ಕ್ ಮಾಡ್ಕೊಬೇಕು. ಮತ್ತು ಲಾಸ್ಟ್ ಮತ್ತು ಈ ಥರ ಮಧ್ಯದ ಮಾರ್ಕ್ನ ಗುರ್ತಾಗಿಟ್ಕೊಂಡು ಅದರ ಮಧ್ಯಕ್ಕೆ ಇನ್ನೊಂದು ಮಾರ್ಕ್ನ ಮಾಡ್ಕೋಬೇಕು. ಸೊ ಈ ಥರ ನಾವು ಮಾರ್ಕ್ನ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ, ಸೂಜಿ ತೊಗೊಂಡಿದ್ದೀನಿ ಮತ್ತು ದಾರ, ಮ್ಯಾಚಿಂಗ್ ದಾರ ತೊಗೊಂಡಿದ್ದೀನಿ. ನೋಡಿ, ದಾರದ ಮೊದಲನೇ ತುದಿ ನೋಡಿ ಇಲ್ಲಿದೆ. ಈ ಥರ ನಾನು ದಾರನ ಎಳ್ಕೊಳ್ತಾ ಇದ್ದೀನಿ. ನೋಡಿ, ಕಟ್ ಮಾಡಿದೆ. ಕಟ್ ಮಾಡಿದ್ಮೇಲೆ ಈ ಎರಡು ದಾರದ ತುದಿಯನ್ನು ಸೇರಿಸಿ ನಾನು ನೋಡಿ ಈ ಥರ ಈಗ ಇದನ್ನು ಸೂಜಿಗೆ ಹಾಕೊತೀನಿ. ನೋಡಿ, ಸೂಜಿಗೆ ಹಾಕೊಂಡಾಗಿದೆ. ಎರಡನ್ನೂ ಸಮವಾಗಿ ಎಳ್ಕೊಬೇಕು. ನೀಟಾಗಿ ಎರಡನ್ನೂ ಸಮವಾಗಿ ಎಳ್ಕೊಂಡು ನೋಡಿ ಈ ಎರಡು ಜಾಯಿನ್ ಆಗೋ ಜಾಗದಲ್ಲಿ ನಾನು ಈಗ ಒಂದು ಗಂಟು ಹಾಕ್ಕೊತೀನಿ. ಸೊ ರೌಂಡ್ ಮಾಡಿ ಒಂದ್ಸಲ ಜೋರಾಗಿ ಎಳೀರಿ, ಗಂಟಾಗುತ್ತೆ ಅದು. ನೋಡಿ ಆಗಿದೆ. ಸೊ ಸೂಜಿ ಮತ್ತು ದಾರ ಎರಡೂ ರೆಡಿಯಾಗಿದೆ. ಈಗ ಹುಕ್ಸ್ ಹೇಗೆ ಹಾಕೋದು ನೋಡೋಣ ಬನ್ನಿ. ನೋಡಿ, ಫಸ್ಟ್ ನಾನು ಹುಕ್ಸ್ನ ನಾನು ಏನು ಮಾರ್ಕಿಂಗ್ ಚಾಕಲ್ಲಿ ಮಾರ್ಕ್ ಮಾಡಿದ್ದೀನೋ ಅದ್ರ ಮೇಲೆ ಇಡ್ತಾ ಇದ್ದೀನಿ. ಸೂಜಿನ ಕೆಳಗಡೆಯಿಂದ ನೋಡಿ ಪಾಸ್ ಮಾಡ್ತಾ ಇದ್ದೀನಿ.
ಕೆಳಗಡೆ ಇರುವಂತಹ ಬಟ್ಟೆಯನ್ನು ಸೇರಿಸ್ಕೊಂಡು ನಾನು ಎತ್ಕೊತಾ ಇದ್ದೀನಿ ಸೂಜಿನ. ನೋಡಿ ಈ ಥರ ಎಳ್ಕೊಂಡೆ. ಮತ್ತು ನೋಡಿ ಬಟ್ಟೆನ ಸೇರಿಸಿ ನೋಡಿ ಈ ರಿಂಗಿಂದ ನಾವು ಈ ಥರ ಸೂಜಿನ ಎತ್ಕೊಬೇಕು. ಬಟ್ಟೆ ಸೇರಿಸದೆ ಹಾಗೆ ಎತ್ಕೊಬಾರ್ದು. ನೋಡಿ ಬಟ್ಟೆನ ಸೇರಿಸಿನೇ ನಾವು ಆ ರಿಂಗಿಂದ ಈ ಥರ ಸೂಜಿನ ಎತ್ಕೊಬೇಕು. ಈ ಥರ ಒಂದು 3ರಿಂದ 4 ಸಲ ಸೂಜಿನ ಪಾಸ್ ಮಾಡಿ ಈ ಥರ ಹೊರಗಡೆಗೆ ತೊಗೊಬೇಕು. ನೋಡಿ ಈಗ ನಾನು ಎರಡನೇ ಮನೆಗೆ ಬಂದಿದ್ದೀನಿ. ನೋಡಿ ಈ ರಿಂಗ್ನಲ್ಲೂ ಕೂಡ ನಾನು ಅದೇ ಥರ ಮಾಡ್ತಾಯಿದ್ದೀನಿ. ಬಟ್ಟೆಯನ್ನು ಸೇರಿಸ್ಕೊಂಡು ಸೂಜಿನ ಒಳಗಡೆ ಪಾಸ್ ಮಾಡ್ತಾಯಿದ್ದೀನಿ ಮತ್ತು ಈ ಥರ ಎಳ್ಕೊಳ್ತಾ ಇದ್ದೀನಿ. ಇಲ್ಲೂ ಕೂಡ ಒಂದು 3ರಿಂದ 4 ಸಲ, ಒಂದು 4 ಸಲನೇ ಅಂದ್ಕೊಳ್ಳಿ, ಒಂದು 4 ಸಲ ಈ ಥರ ಎಳ್ಕೊಂಡು ದಾರನ ನೋಡಿ ಕೆಳಗಡೆಯಿಂದ ಪಾಸ್ ಮಾಡ್ತಾಯಿದ್ದೀನಿ. ಈಗ ನಾನು ಕೆಳಗಡೆಯಿಂದ ಹಿಂದಕ್ಕೆ ಪಾಸ್ ಮಾಡಿ ನೋಡಿ ಈಗ ಕೆಳಗಡೆಯಿಂದ ಮತ್ತೆ ಪಾಸ್ ಮಾಡ್ತೀನಿ. ನೋಡಿ ಯಾವ ಥರ ನಾನು ಸೂಜಿ ಹಾಕ್ತಾಯಿದ್ದೀನಿ ನೋಡಿ. ಈಗ ಹಿಂದೆ ಇದೆ ದಾರ, ಬಟ್ಟೆ ಸಮೇತ ಈ ಥರ ಪಾಸ್ ಮಾಡಿದೆ ದಾರಾನ. ಮತ್ತು ಒಂದು ಸಲ ಸುತ್ತಬೇಕು ಹುಕ್ಸ್ಗೆ. ನೆಕ್ಸ್ಟ್ ಮತ್ತೆ ಒಂದು ಸಲ ನಾವು ಬಟ್ಟೆ ಸಮೇತ ಈ ಥರ ಸೂಜಿನ ಪಾಸ್ ಮಾಡಿ ಹಿಂದಕ್ಕೆ ಎಳ್ಕೊಂಡು ಎರಡನೇ ಸಲ ಕೂಡ ಈ ಥರ ಸುತ್ತಬೇಕು. ಇದೇ ಥರ ಒಂದು 3 ಸಲ ಮಾಡಬೇಕು, 3 ಸಲ ಅಥವಾ 4 ಸಲ ಮಾಡಿ ಮತ್ತು ಗಂಟು ಹಾಕಬೇಕು. ಸೊ ಇದೇ ಪ್ರೊಸೆಸ್ಸು ಮುಂದುವರಿತಾ ಹೋಗುತ್ತೆ. ನೋಡಿ ಒಂದ್ಸಲಿ ನಾನು ಗಂಟು ಹಾಕಿದೆ.
ಮತ್ತು ನೋಡಿ ಈ ಥರ ಇನ್ನೊಂದ್ಸಲಿ ಗಂಟಾಗದೆ ಈಗಲೂ ಕೂಡ ನಾವು ಬಟ್ಟೆನ ಸೇರಿಸಿ ಮತ್ತು ಹಿಂದೆ ದಾರ ಇರುತ್ತಲ್ಲ ನೋಡಿ, ಈ ಥರ ದಾರನ ಸೇರಿಸಿ ನಾವು ಗಂಟು ಹಾಕಬೇಕು. ಗಂಟು ಹಾಕಿ ಒಂದ್ಸಲಿ ಜೋರಾಗಿ ಎಳಿಬೇಕು ಮತ್ತು ಕಟ್ ಮಾಡಬೇಕು. ನೀವು ಬ್ಲೇಡಲ್ಲಿ ಕೂಡ ಕಟ್ ಮಾಡ್ಬೋದು. ನೋಡಿ ಯಾವ ಥರ ಬಂದಿದೆ ನೋಡಿ, ಅಲ್ಲಾಡ್ತಾ ಇಲ್ಲ ನೋಡಿ, ಎಷ್ಟು ಸ್ಟಿಫಾಗಿ ಬಂದಿದೆ.
ಎರಡನೇ ಹುಕ್ಸ್ ಹಾಕೋಕ್ಕಿಂತ ಮುಂಚೆ ಉಳಿದಿರುವಂತಹ ದಾರಾನ ನೋಡಿ ಈ ಥರ ಗಂಟು ಹಾಕಬೇಕು. ನೋಡಿ ಗಂಟು ಹಾಕಿ ಆಗಿದೆ. ನೆಕ್ಸ್ಟ್ ಈಗ ಎರಡನೇ ಹುಕ್ಸನ್ನು ಹಾಕುವಂಥದ್ದು. ನಾವೇನು ಮಾರ್ಕ್ ಮಾಡಿರ್ತೀವೋ ಅದ್ರ ಮೇಲೆ ಹುಕ್ಸ್ನ ಈ ಥರ ಇಟ್ಟು ನೋಡಿ ಸ್ಟ್ರೈಟಾಗಿ ಇಟ್ಟಿದ್ದೀವಿ. ಕೆಳಗಡೆಯಿಂದ ಬಟ್ಟೆ ಸಮೇತ ಸೂಜಿನ ಪಾಸ್ ಮಾಡಬೇಕು.
ಎಡಗೈ ಹೆಬ್ಬೆಟ್ಟಿನಿಂದ ಗಟ್ಟಿಯಾಗಿ ಹುಕ್ಸ್ನ ಇಟ್ಕೊಂಡಿರಬೇಕು. ಮೊದಲನೇ ಮನೆ ಕಂಪ್ಲೀಟ್ ಆದಮೇಲೆ ನಾವು ಎರಡನೇ ಮನೆಗೆ ಸೂಜಿನ ಪಾಸ್ ಮಾಡಬೇಕಾದ್ರೆ ನಮ್ಮ ಹೆಬ್ಬೆರಳನ್ನು ಹಿಂದೆ ಇಟ್ಕೊಬೇಕು. ಆವಾಗ ಗಟ್ಟಿಯಾಗಿ ಕೂತ್ಕೊಂಡಿರುತ್ತೆ ಹುಕ್ಸು. ನೋಡಿ ಈಗ ಕೆಳಗಡೆಯಿಂದ ನಾನು ಬಟ್ಟೆ ಸಮೇತ ಸೂಜಿನ ಪಾಸ್ ಮಾಡಿ ಈ ಥರ ಮುಂದಕ್ಕೆ ಎಳ್ಕೊತೀನಿ. ಒಂದು 4 ಸಲ ಈ ಥರ ಪಾಸ್ ಮಾಡಿ ಹಿಂದಕ್ಕೆ ಎಳ್ಕೊಂಡ್ಮೇಲೆ ನೆಕ್ಸ್ಟ್ ಈಗ ಕೆಳಗಡೆಯಿಂದ ನಾನು ಸೂಜಿನ ಪಾಸ್ ಮಾಡ್ತೀನಿ ಹಿಂದಕ್ಕೆ. ಈ ಥರ ನೋಡಿ ಹಿಂದಕ್ಕೆ ಎಳ್ಕೊಂಡು ಅಲ್ಲಿ ಒಂದು ಸಲ ಸೂಜಿನ ಪಾಸ್ ಮಾಡಿ ಬಟ್ಟೆ ಸಮೇತ ಒಂದು ಸಲ ಈ ಥರ ರೌಂಡ್ಗೆ ಸುತ್ಕೊತೀನಿ. ಮತ್ತು ಒಂದು ಸಲ ಈ ಥರ ಬಟ್ಟೆ ಸಮೇತ ಪಾಸ್ ಮಾಡಿಕೊಂಡು ಸೂಜಿನ ನೋಡಿ ಈ ಥರ ಹಿಂದಕ್ಕೆ ಎಳ್ಕೊಂಡು ಮತ್ತೆ ನೋಡಿ ಇದು ಮೂರನೇ ಸಲ ಈ ಥರ ಎಳ್ಕೊಂಡು ಮತ್ತೆ ರೌಂಡ್ ಥರ ಸುತ್ತಕೊಂಡು ನೋಡಿ ಈಗ ಗಂಟು ಹಾಕ್ತೀನಿ. ಹಿಂದೆ ಇರುವಂತಹ ದಾರ ಮತ್ತು ಬಟ್ಟೆ ಎರಡನ್ನೂ ಸೇರಿಸಿ ನಾವು ಗಂಟು ಹಾಕ್ಕೊಬೇಕು. ಒಂದು 3 ಸಲ ಈ ಥರ ನಾವು ಗಂಟು ಹಾಕ್ಕೊಬೇಕು. 3 ಸಲ ಗಂಟು ಹಾಕ್ಕೊಂಡ್ಮೇಲೆ ಒಂದು ಸಲ ಎಳೆದುಬಿಟ್ಟು ನೋಡಿ ಗಟ್ಟಿಯಾಗಿ ಎಳ್ಕೊಂಡು ನೋಡಿ ಈ ಥರ ದಾರಾನ ಕಟ್ ಮಾಡುವಂಥದ್ದು. ನೋಡಿ ಎರಡನೇ ಹುಕ್ಸು ಯಾವ ಥರ ಬಂದಿದೆ ಅಂತ. ಈಗ ಮೂರನೇ ಹುಕ್ಸು, ಮೂರನೇ ಹುಕ್ಸ್ಗೂ ಕೂಡ ಹಾಗೇ ನಾವು ಮೊದಲನೇ ಹುಕ್ಸು ಮತ್ತು ಎರಡನೇ ಹುಕ್ಸಲ್ಲಿ ಯಾವ ರೀತಿ ಹುಕ್ಸ್ ಹಾಕ್ದೋ ಅದೇ ರೀತಿ ನಾವು ಮೂರನೇ ಹುಕ್ಸಲ್ಲೂ ಕೂಡ ಅದೇ ಥರ ಟ್ರೈ ಮಾಡಬೇಕು. ನೋಡಿ ಕೆಳಗಡೆಯಿಂದ ಬಟ್ಟೆಯ ಸಮೇತ ಸೂಜಿನ ಈ ಥರ ಪಾಸ್ ಮಾಡಿಕೊಂಡು ಈ ಥರ ಎಳ್ಕೊಂಡು ಒಂದು ಮನೆಯಲ್ಲಿ 4 ಸಲ, ಇನ್ನೊಂದು ಮನೆಯಲ್ಲಿ 4 ಸಲ, ಈ ಥರ 4 ಸಲ ಈ ಥರ ಗಂಟು ಥರ ಹಾಕ್ಕೊಬೇಕು. ನೋಡಿ ಈ ಥರ ಗಂಟು ಥರ ಹಾಕ್ಕೊಂಡು ಮತ್ತು ಕೆಳಗಡೆಯಿಂದ ಈಗ ಸೂಜಿನ ಪಾಸ್ ಮಾಡಿಕೊಂಡು ಹಿಂದಕ್ಕೆ ಎಳ್ಕೊಂಡು ನೋಡಿ ಹೆಬ್ಬೆರಳು ಎಲ್ಲಿದೆ ಅಂತ ನೀವು ಗಮನಿಸಿ ಯಾವ ಥರ ಹಾಕ್ತಾಯಿದ್ದೀನಿ ನಾನು ಅಂತ. ನೋಡಿ ಹೆಬ್ಬೆರಳನ್ನ ನಾವು ಎಡಗೈ ಹೆಬ್ಬೆರಳನ್ನ ಸಪೋರ್ಟಾಗಿ ತೊಗೊಂಡು ನಾವು ಹುಕ್ಸ್ ಹಾಕಬೇಕು, ಇಲ್ಲಾಂದರೆ ಹುಕ್ಸ್ ಬಿದ್ದು ಬಿದ್ದು ಹೋಗ್ತಾ ಇರುತ್ತೆ. ಬಿಗಿನರ್ಸ್ ಮಾಡುವಂತಹ ಮಿಸ್ಟೇಕೇ ಅದು. ಅವರು ಎಡಗೈನಲ್ಲಿ ಸಪೋರ್ಟ್ ತೊಗೊಂಡು ಹುಕ್ಸ್ನ ಹಿಡ್ಕೊಂಡು ಮಾಡಲ್ಲ. ಫಸ್ಟ್ ಒಂದು ಮನೆ ಮತ್ತು ಎರಡು ಮನೆ ಮಾಡಬೇಕಾದ್ರೆ ನಾವು ಎಡಗೈ ಹೆಬ್ಬೆರಳನ್ನ ಸಪೋರ್ಟ್ ತೊಗೊಂಡೇ ಮಾಡಬೇಕು, ಇಲ್ಲ ಅಂತಂದರೆ ಹುಕ್ಸು ಜಾರಿ ಬಿದ್ದೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಗಟ್ಟಿಯಾಗಿ ಇಟ್ಕೊಂಡು ಮೊದಲನೇ ಮನೆ ಮತ್ತು ಎರಡನೇ ಮನೆನ ದಾರದಿಂದ ಲಾಕ್ ಮಾಡಬೇಕು.
ನೋಡಿ, ಕಟ್ ಮಾಡಿ ಆಗಿದೆ ಇದು. ನೋಡಿ, ಮೂರನೇ ಹುಕ್ಸ್ ಕೂಡ ಈ ಥರ ಬಂದಿದೆ. ನೆಕ್ಸ್ಟ್ ಈಗ ನೋಡಿ, ನಾನು ಗಂಟು ಹಾಕ್ತಾಯಿದ್ದೀನಿ ನಾಲ್ಕನೇ ಹುಕ್ಸ್ ಹಾಕಲಿಕ್ಕೆ. ನೋಡಿ, ಈಗ ಮಾರ್ಕ್ ಮಾಡಿರುವಂತಹ ಜಾಗದಲ್ಲಿ ಹುಕ್ಸ್ನ ಇಟ್ಟು ನಾನು ನಾಲ್ಕನೇ ಹುಕ್ಸ್ನ ಹಾಕ್ತಾಯಿದ್ದೀನಿ. ನೋಡಿ, ಸಪೋರ್ಟ್ ತೊಗೋಬೇಕು ನಾವು, ಎಡಗೈ ಹೆಬ್ಬೆರಳನ್ನ ಸಪೋರ್ಟ್ ತೊಗೊಬೇಕು. ನೋಡಿ, ಈ ಥರ ನಾನು ಎಡಗೈನಲ್ಲಿ ಇಟ್ಕೊಂಡಿದ್ದೀನಿ, ಗಟ್ಟಿಯಾಗಿ ಇಟ್ಕೊಂಡು 3 ಸಲ ಅಥವಾ 4 ಸಲ ಈ ಥರ ಹಾಕ್ಕೊಂಡೆ. ನಾನು ದಾರನ ಲಾಕ್ ಮಾಡಿದೆ ಹುಕ್ಸ್ಗೆ. ನೋಡಿ, ಎರಡನೇ ಮನೆಗೂ ಕೂಡ ನೋಡಿ ನಾನು ಹಿಂದೆ ಇಟ್ಕೊಂಡಿದ್ದೀನಿ ಈಗ ನನ್ನ ಹೆಬ್ಬೆರಳನ್ನ, ಎಡಗಡೆ ಹೆಬ್ಬೆರಳನ್ನ. ನೋಡಿ, ಈಗ 3 ಸಲ ಮತ್ತು ನೋಡಿ ಈ ಥರ ನಾನು ಈಗ ಲಾಕ್ ಮಾಡಿಕೊಂಡೆ ನಾನು ಹುಕ್ಸ್ಗೆ. ಈ ಥರ ಲಾಕ್ ಮಾಡ್ಕೊಂಡ್ಮೇಲೆ ಈಗ ಕೆಳಗಡೆಯಿಂದ ಪಾಸ್ ಮಾಡಬೇಕು. ನೋಡಿ, ಈಗ ನೋಡಿ ಕೆಳಗಡೆಯಿಂದ ನಾನು ಪಾಸ್ ಮಾಡಿದೆ. ನೋಡಿ, ಈಗ ಹೆಬ್ಬೆರಳು ಸಪೋರ್ಟ್ ತೊಗೊತಾ ಇದ್ದೀನಿ. ನೋಡಿ, ಈ ಥರ ಸೈಡಲ್ಲಿ ಇಟ್ಕೊಂಡು ನಾವು ನಮ್ಮ ಹೆಬ್ಬೆರಳನ್ನ ಈ ಥರ ಹುಕ್ಸ್ನ ಹಾಕಬೇಕು. ನೋಡಿ, ಮೇಲ್ಗಡೆಯಿಂದ ನಾನು ಪಾಸ್ ಮಾಡ್ತಾ ಇದ್ದೀನಿ ಕೆಳಗಡೆಗೆ ದಾರಾನ. ನೋಡಿ, ಮೇಲ್ಗಡೆ ಈಗ ಗಂಟು ಹಾಕಿದೆ. ಬಟ್ಟೆ ಸಮೇತ ತೊಗೊಬೇಕು ನಾವು. ಪ್ರತಿ ಸಲ ಕೂಡ ಬಟ್ಟೆ ಸಮೇತನೇ ನಾವು ಸೂಜಿನ ಪಾಸ್ ಮಾಡಬೇಕು. ನಾಲ್ಕನೇ ಹುಕ್ಸ್ ಕೂಡ ಹಾಕಿ ಆಗಿದೆ. ನೋಡಿ ಎಷ್ಟು ಗಟ್ಟಿಯಾಗಿ ಕೂತಿದೆ ಅಂತ.
ಈ ಜಾಗದಲ್ಲಿ ಹುಕ್ಸ್ ಹಾಕಬೇಕಾದ್ರೆ ನೋಡಿ ಈ ಥರ ಗ್ಯಾಪ್ ಇರಬೇಕು. ಗ್ಯಾಪ್ ಇಟ್ಟು ನಾವು ಹುಕ್ಸ್ನ ಹಿಡ್ಕೊಬೇಕಾಗತ್ತೆ. ನೋಡಿ, ಏನು ನಾವು ಹೆಮ್ಮಿಂಗ್ ಪಟ್ಟಿ ಅಥವಾ ಪೈಪಿಂಗ್ ಪಟ್ಟಿ ಹೊಲ್ಕೊಂಡಿರ್ತೀವೋ ಅದ್ರ ಮೇಲೆ ಈ ಥರ ನಾವು ಹುಕ್ಸ್ನ ಇಟ್ಕೊಬೇಕಾಗತ್ತೆ. ಇಲ್ಲಿ ಸ್ವಲ್ಪ ನಮಗೆ ಸೂಜಿ ಪಾಸ್ ಆಗೋದು ಕಷ್ಟ ಅನಿಸುತ್ತೆ, ಯಾಕೆ ಅಂದರೆ ಸ್ವಲ್ಪ ಬಟ್ಟೆ ದಪ್ಪ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಪ್ರೆಸ್ ಮಾಡಿ ನಾವು ಸೂಜಿನ ಪಾಸ್ ಮಾಡಬೇಕಾಗತ್ತೆ. ತುಂಬ ಎಡ್ಜಲ್ಲಿ ಹುಕ್ಸ್ನ ಹಾಕಬಾರ್ದು, ಗ್ಯಾಪ್ ಕೊಟ್ಟೇ ಹುಕ್ಸ್ನ ಹಾಕಬೇಕು. ಯಾಕೆ ಅಂದರೆ ಗಂಟು ಹಾಕೋಕ್ಕೆ ಮೇಲ್ಗಡೆ ಜಾಗ ಬೇಕು, ಅದಕ್ಕೋಸ್ಕರ ನಾವು ಎಡ್ಜಲ್ಲಿ ಹಾಕ್ತು ಅಂತಂದರೆ ಲೂಸ್ ಆಗಿಬಿಡುತ್ತೆ. ಸೊ ಆ ಕಾರಣದಿಂದ ನೋಡಿ ಈ ಥರ ಸ್ವಲ್ಪ ಗ್ಯಾಪ್ ಕೊಟ್ಟು ನಾವು ಸೂಜಿನ ಪಾಸ್ ಮಾಡಬೇಕು. ನೋಡಿ, ನಾವು ಹೇಗೆ 4 ಹುಕ್ಸ್ನ ಹಾಕಿದೋ ಈ ಹುಕ್ಸ್ ಕೂಡ ಹಾಗೆ ಹಾಕಬೇಕು. ನೋಡಿ, ಈಗ ಗಂಟು ಹಾಕ್ತಾ ಇರೋದು. ನೋಡಿ, ಸೂಜಿನ ಪಾಸ್ ಮಾಡೋದಕ್ಕೆ ನೋಡಿ ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ಕೂಡ ನೋಡಿ ಈ ಥರ ಸೂಜಿ ಮತ್ತು ದಾರ ಎರಡನ್ನೂ ಸೇರಿಸ್ಕೊಂಡು ಈ ಥರ ಗಂಟನ್ನ ಹಾಕಬೇಕಾಗತ್ತೆ. ಈ ಹುಕ್ಸ್ ಸ್ವಲ್ಪ ಕಷ್ಟ ಆಗುತ್ತೆ, ಉಳಿದ 4 ಹುಕ್ಸ್ ಹಾಕೋದು ತುಂಬ ಈಸಿನೇ ಇರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಫುಲ್ ಕಂಪ್ಲೀಟ್ ಆಗಿದೆ. 5 ಹುಕ್ಸ್ ಕೂಡ ಹಾಕಿ ಆಗಿದೆ. ಸೊ ಈಗ ಯಾವ ರೀತಿ ಬಂದಿದೆ ಅಂತ ನೋಡಿ. ಸೊ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.